ಏನೇ ದಿನ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಪವನ್ ಕಲ್ಯಾಣ್ ಅವರ 54ನೇ ಜನ್ಮದಿನಾಚರಣೆ ಅಂಗವಾಗಿ ನಮ್ಮ ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಅದರ ರಾಜ್ಯಾಧ್ಯಕ್ಷರಾದ ನಮ್ಮ MPS ಮಂಜು, ಜಿಲ್ಲಾಧ್ಯಕ್ಷರಾದ ಮಣಿ, ಹಳೆಕುಪ್ಪ ಮಣಿ, ಗುಮ್ಕಲ್ ಮಣಿ, ಸುಬ್ರಹ್ಮಣಿ, ತಾಲೂಕು ಅಧ್ಯಕ್ಷರು ಮಣಿ, ನಮ್ಮ ಮಂಜು ಉಪಾಧ್ಯಕ್ಷರು, ಇವರ ನೇತೃತ್ವದಲ್ಲಿ ಈ ದಿನ ಒಂದು ಇದು ನಡೀತಾ ಇದೆ. ನಮ್ಗೆ ತುಂಬಾ ಖುಷಿ. ಯಾಕಂದ್ರೆ ಖುಷಿ ಅಂತಂದ್ರೆ ಇವ್ರಿಗೆಲ್ಲ ನೀವು ಹುಡುಗರು ಚಿಕ್ಕವರು, ನಾವು ಅವರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ನೋಡ್ತಾ ಇಲ್ಲ ಪವನ್ ಕಲ್ಯಾಣ್ನ. ನಾನು ಬೇಸಿಕ್ ಆಗಿ ಅವ್ರ ಅಭಿಮಾನಿ, ನಾವು ಚಿರಂಜೀವಿ ಅಭಿಮಾನಿಗಳು. ಇವ್ರಿಗೆ ಅಕ್ಕಡ ಅಮ್ಮಾಯಿ ಇಕ್ಕಡ ಅಬ್ಬಾಯಿ ಬಂದಾಗ ನಾವು ಫಸ್ಟ್ ಫಿಲಮೇ ಅದು ಆಕ್ಚುಲಿ ಸರಿಯಾಗಿ ಆ ದಿನಗಳು ಸರಿಯಾಗಿ ಓಡ್ಲಿಲ್ಲ, ರಿಲೀಸ್ ಆದಾಗ ಸರಿಯಾಗಿ ಓಡ್ಲಿಲ್ಲ. ಆದ್ರೆ ಸೆಕೆಂಡ್ ಫಿಲಮ್ ಇಂದ ಮತ್ತೆ ಎಲ್ಲ ಸೂಪರ್ ಹಿಟ್ಗಳು ಬಂತು, ಎಲ್ಲ ಬಂತು. ನಮ್ಮನ್ನ ಆವಾಗ ಸರಿಯಾಗಿ ಓಡದೆ ಇದ್ದಕ್ಕೆ ನಮ್ಮ ಅಭಿಮಾನಿಗಳೆಲ್ಲ ಹೀಯಾಳಿಸ್ತಾ ಇದ್ರು ಆಪೋಸಿಟ್ ಅವ್ರು. ಆಗ ಹಂಗಿತ್ತು ಆ ಕಾಲ. ಏನು ಒಬ್ಬರ ಅಭಿಮಾನಿಗಳು ಇನ್ನೊಬ್ಬರನ್ನ ಏ ನಿಮ್ ಹೀರೋ ಸರಿಯಾಗಿ ನಡೀತಾ ಇಲ್ಲ, ಆ ತರ ಈ ತರ ಹೇಳ್ತಾ ಇದ್ರು. ಆ ಸ್ಟೇಜ್ ಇಂದ ನಾವು ಪವನ್ ಕಲ್ಯಾಣ್ಗೆ ಅಭಿಮಾನಿ ನಾವು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ರು, ತುಂಬಾ ಸಂತೋಷ ಆಗ್ತಾ ಇದೆ. ಅವ್ರಿಗೆ ಮೊಟ್ಟ ಮೊದಲನೇದಾಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ಪವನ್ ಕಲ್ಯಾಣ್ ಇದರ ಪರವಾಗಿ ಈ ಕೇಕ್ ಅನ್ನು ತಿನ್ನಿಸೋದ್ರ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ BJP ಮಾಜಿ ಉಪಾಧ್ಯಕ್ಷ ರಮೇಶ್ ಅಣ್ಣ ಅವ್ರು ರಮೇಶ್ ಬಂದಿದ್ದಾರೆ, ನಮ್ಮ ವೇಣಣ್ಣ ಬಂದಿದ್ದಾರೆ, ನಮ್ಮ ಕೃಷ್ಣಣ್ಣ, ಸಂತೋಷ್ ಎಲ್ಲರೂ ಬಂದಿದ್ದಾರೆ, ನಮ್ಮ ನಾಯಕರೆಲ್ಲರೂ. ಈ ದಿನ ನಮ್ಮ ಪವನ್ ಕಲ್ಯಾಣ್ ಅವರು ಮುಖ್ಯವಾಗಿ ನಮ್ಮ ಮೋದಿ ಅವರ ಅಭಿಮಾನಿ ಅವರು. ಆದ್ರಿಂದ ನಮ್ಗೆ ಎಲ್ಲಾ ಕಡೆಯಿಂದಾನು ಪವನ್ ಕಲ್ಯಾಣ್ ಅಂದ್ರೆ ನಮ್ಗೆ ಅವಿನಾಭಾವ ಸಂಬಂಧ ಬೆಸೆದ್ಕೊಳ್ತಾ ಇದೆ. ಒಂದ್ ಕಡೆ ಮೋದಿ ಅಂದ್ರೆ ನಮ್ಗೆ ಅಭಿಮಾನ, ಮೋದಿ ಅಂದ್ರೆ ಪವನ್ ಕಲ್ಯಾಣ್ಗೂ ಅಭಿಮಾನ. ಒಂದ್ ಕಡೆ ನಾವು ಬೇಸಿಕ್ ಆಗಿ ನಾವು ಪವನ್ ಕಲ್ಯಾಣ್ ಅಭಿಮಾನಿಗಳು. ಆ ರೀತಿಯಾಗಿ ಎಲ್ಲಾ ಇದ್ರಿಂದ ಒಂದುಗೂಡಿ ನಾವು ಒಂದೇ ಗೂಡಿನ ಹಕ್ಕಿಗಳಂತೆ ಒಂದ್ ಕಡೆ ಸೇರಿದೀವಿ. ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಾಗಿ ಯುವಕರು ಒಳ್ಳೆ ಒಳ್ಳೆ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ, ಆಕ್ಚುಲಿ ಇವರು ಉಪಮುಖ್ಯಮಂತ್ರಿ ಆಗದೆ ಇರೋಕ್ಕಿಂತ ಮುಂಚೆಯಿಂದ ನಂಗ್ಲಿನಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು. ನಮ್ಮ ಹುಡುಗರು ಕೆಲವರೆಲ್ಲ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು. ಅದು ವರ್ಷ ವರ್ಷ ನಡ್ಕೊಂಡ್ ಬರ್ತಾ ಇತ್ತು. ಈಗ ಹೊಸದಾಗಿ ನಮ್ಮ ಮಂಗಳಮುಖಿಯರಿಗೆ ಅವರು ಸುಮಂಗಲಿ ಆಗಿರ್ಬೇಕು ಅಂತ ಏನು ನಮ್ಮ ಮಂಜು ಹೊಸದಾಗಿ ಒಂದು ಆಲೋಚನೆ ಮಾಡಿ ಅವ್ರಿಗೆ ಒಂದು ತವರ ಮನೆ ಸೇವೆ ಮಾಡ್ಬೇಕು ಅಂತ ಒಂದು ಸೀರೆ, ಬಳೆ, ಅರಿಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ತುಂಬಾ ವಿನೂತನವಾಗಿದೆ, ತುಂಬಾ ಅರ್ಥಗರ್ಭಿತವಾಗಿದೆ. ಅದರಿಂದ ನಮ್ಗೆ ತುಂಬಾ ಸಂತೋಷನೂ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ MPS ಮಂಜು ಅವರು ಇದೇ ರೀತಿಯಾಗಿ ಒಂದೊಂದು ಮೆಟ್ಲನ್ನು ಏರುತ್ತಾ ಒಳ್ಳೆಯ ಒಂದು ಹೆಸರು ತಗೋಬೇಕಂತ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವ್ರಿಗೆ ಹಾರೈಸ್ತಾ ಇದೆ.
NDA ಪಕ್ಷದ ಪ್ರಮುಖ ಮುಖಂಡರು, ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಿಟ್ರೆ NDA ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಪವನ್ ಕಲ್ಯಾಣ್ ಅವರ ಬಗ್ಗೆ ಹೇಳೋದಕ್ಕೆ ಇಷ್ಟ.
ನಾವು ಅದೇ ಹೇಳ್ತಾ ಇದೀವಲ್ಲ, ಅವ್ರು ಮುಖ್ಯವಾಗಿ ಮೋದಿ ಅವರ ಅಭಿಮಾನಿ, ಅವರು NDA ಪಕ್ಷದ ಒಂದು ಅಂಗವಾಗಿದ್ದಾರೆ. ನಾವು ಮುಂದೆ ಅವರನ್ನು ಪ್ರಧಾನಿ ಆಗ್ಬೇಕು ಅಂತ ನಾವು ನೋಡ್ತಾ ಇದೀವಿ. NDAದಿಂದ ಪವನ್ ಕಲ್ಯಾಣ್ ಪ್ರಧಾನಿ ಆಗ್ಬೇಕು ಅಂತ ನಮ್ಮ ಮನಸ್ಸಲ್ಲಿದೆ. ಯಾಕೆ ಅಂತಂದ್ರೆ ಅವರಿಗೆ ಮಹಾರಾಷ್ಟ್ರದಲ್ಲಿ ಅಭಿಮಾನಿಗಳಿದ್ದಾರೆ, ಉತ್ತರ ಭಾರತದಲ್ಲಿ ಅಭಿಮಾನಿಗಳಿದ್ದಾರೆ, ಒರಿಸ್ಸಾ ಕಡೆ ಇದ್ದಾರೆ, ನಮ್ಮ ತಮಿಳುನಾಡಲ್ಲಿ ಇದ್ದಾರೆ, ಕೇರಳದಲ್ಲಿ ಇದ್ದಾರೆ, ಕರ್ನಾಟಕದಲ್ಲಂತೂ ತುಂಬಾ ಅತಿ ಹೆಚ್ಚಾಗಿ ಕರ್ನಾಟಕದಲ್ಲಿ ಇದ್ದಾರೆ. ಆದ್ರಿಂದ ಅವರು ಒಂದು ಆಂಧ್ರ ಪ್ರದೇಶಕ್ಕೆ ಸೀಮಿತ ಅಲ್ಲ, ಅವರು ಎಲ್ಲ ಇಡೀ ಭಾರತ ದೇಶವನ್ನು ಅವರು ಪ್ರತಿಬಿಂಬಿಸ್ತಾರೆ. NDAದಲ್ಲಿ ಮುಂದೆ ಫ್ಯೂಚರ್ ಅಲ್ಲಿ ಅವರು ಪ್ರಧಾನಿ ಆಗ್ಬೇಕು ಅಂತ ನಾವೆಲ್ಲ ಕೋರ್ಕೊಳ್ತೀವಿ.
ನಿನ್ನೆ 2-3 ದಿನಗಳಿಂದ ನಡೆದಿರುವಂತಹ ವಿಶಾಖಪಟ್ಟಣಂ ಕಾರ್ಯಕ್ರಮದಲ್ಲಿ ಅವಳಿ ರಾಜ್ಯಗಳು ಆಂಧ್ರ ಪ್ರದೇಶ, ತೆಲಂಗಾಣದ ಸೇರಿ ಕರ್ನಾಟಕದಿಂದಲೂ ಸಾವಿರಾರು ಸಂಖ್ಯೆಯ ಅಭಿಮಾನಿಗಳು ಹೋಗಿದ್ರು. ಅಲ್ಲಿ ಕನ್ನಡ ಅಂಬೆಗೆ, ಕನ್ನಡ ಧ್ವಜಕ್ಕೆ ಕೊಟ್ಟಂತ ಗೌರವಕ್ಕೆ ಇಡೀ ಕರ್ನಾಟಕ ಜನನೇ ತುಂಬಾ ಶ್ಲಾಘಿಸ್ತಾ ಇದ್ರು.
ಹೌದೌದು.
ನೀವು NDA ಪಕ್ಷದ, BJP ಪಕ್ಷದ ಮುಖಂಡರಾಗಿ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಗೆ ಅವರು ಇದು ಒಂದು ಕ್ಷಣ ನೋಡಿ ಹಿಂಗೆ ಏನು ನಮ್ಮ ಕರ್ನಾಟಕದ ಶಾಲನ್ನು ಹಾಕೊಂಡ್ರು, ನಮ್ಗೆಲ್ಲ ಮೈಯೆಲ್ಲ ರೋಮಾಂಚನ ಆಯ್ತು. ನೋಡಿ ಅವ್ರು ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ. ಅದೇ ರೀತಿಯಾಗಿ ಯಾವತ್ತೇ ಆಗ್ಲಿ ಕನ್ನಡ ತೆಲುಗು ಅಣ್ಣ ತಮ್ಮಂದ್ರ ಅಂತಾನೆ ಇದೆ. ಈ ಗಡಿ ಭಾಗದಲ್ಲಿ ನಾವು ನೋಡಿ ಮಹಾರಾಷ್ಟ್ರ ಮರಾಠಿ ಕನ್ನಡ ತರ ನಾವ್ ಯಾವತ್ತೂ ಇದಿಲ್ಲ. ನಮ್ದು ಹಾಲು ಜೇನ್ ಅಂತ ಕನ್ನಡ ತೆಲುಗು ತುಂಬಾ ಚೆನ್ನಾಗಿ ಬರ್ತೋಗಿದೆ. ಮನೆಯಲ್ಲಿ ತೆಲುಗು ಮಾತಾಡ್ತೀವಿ, ಹೊರಗಡೆ ಶಾಲೆಯಲ್ಲಿ ಕನ್ನಡ ಕಲ್ತ್ಕೊಂತೀವಿ. ಒಂಥರ ಅದು ನಮ್ಗೆ ಹಾಸುಹೊಕ್ಕಾಗಿ ಬೆರ್ತೋಗಿದೆ. ಅದ್ರಲ್ಲಿ ಡಿಫ್ರೆನ್ಶಿಯೇಟ್ ಇಲ್ಲ. ಮುಂದೆ ಎಲ್ಲಾನು ಒಳ್ಳೇದಾಗತ್ತೆ. ನಮ್ಮ ಕರ್ನಾಟಕದಲ್ಲೂ ಜನಸೇನೆ ವಿಜೃಂಭಿಸಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತೀವಿ.